ಇದ್ರು ರೈತರಿಗೆ ಮಾಡಿದಂಥ ಅನ್ಯಾಯ ಅಂತ.
ದ್ರೋಹ. ಹೌದು
ಬಟ್ ಕಂಪ್ಲೀಟ್ ಆಗಿ ಆನಂದ್ ಸರ್ ಹೇಳ್ತಾ ಇದ್ದಾರೆ, ಇಲ್ಲ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುತ್ತೆ, ಎಥನಾಲ್ ಆಗಿರ್ಬೋದು, ವಿದ್ಯುತ್ ದರ ಆಗಿರ್ಬೋದು. ಅದಾದ ನಂತರ ಸಕ್ಕರೆಯನ್ನು ಉತ್ಪಾದನೆ ಮಾಡುವ ನಿಟ್ಟಿನಲ್ಲಿ ಸಕ್ಕರೆ ರೇಟನ್ನು ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಿಂದ ರೇಟು ಜಾಸ್ತಿ ಮಾಡಿಲ್ಲ, ರಫ್ತು ಕೂಡ ನಿಲ್ಲಿಸ್ಬಿಟ್ಟಿದ್ರಿ. ಕೇಂದ್ರ ಸರ್ಕಾರ ಒಂದು ಗಟ್ಟಿ ನಿರ್ಧಾರಕ್ಕೆ ಬರ್ಬೋದಿತ್ತಪ್ಪ. ಕೇಂದ್ರ ಸರ್ಕಾರ ಮಹಾರಾಷ್ಟ್ರಕ್ಕೆ ಒಂದು ರೇಟ್ ಕೊಡುತ್ತೆ, ಕರ್ನಾಟಕಕ್ಕೆ ಒಂದು ರೇಟ್ ಕೊಡುತ್ತೆ.
ಸರ್, ಕೇಂದ್ರ ಸರ್ಕಾರ ಈಗೇನು F R P fair and remunerative price ಅಂತ ಏನು ಆಗುತ್ತೆ, ಅದು ನಿಗದಿ ಮಾಡೋಂಥದ್ದು ನಮ್ಮ Congress ವಕ್ತಾರ C A C P commission for agriculture cost and prices ಅಂತೇಳಿ.
C S C P
ಇದು ಯಾವುದೇ ಒಂದು ಎಫ್ ಆರ್ ಪಿ ಪ್ರೈಸಸ್ ಮಾಡ ಅದು ನಿಗದಿ ಮಾಡುವ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಒಂದು ಅವರ ಒಂದು ಸಲಹೆ ಸೂಚನೆ ಮತ್ತು ಅವರು ಅವರಿಂದನೂ ಸಹ ಕನ್ಸಲ್ಟ್ ಮಾಡುತ್ತೆ.
ಹ್ಮ್
ಈ ಎರಡೂ ಸಹ ಒಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಹಮತದಿಂದನೇ ಒಂದು ಬೆಲೆ ನಿಗದಿ ಆಗೋಂಥದ್ದು.
ಹ್ಮ್
ಆ ನಿಟ್ಟಿನಲ್ಲಿ ತಾವೇನೀಗ ಪ್ರಶ್ನೆ ಎತ್ತಿದ್ದೀರಾ, ಏನು ಕೇಂದ್ರ ಸರ್ಕಾರ minimum M S P minimum price sales price ಎಲ್ಲ ನಿಗದಿ ಮಾಡಿ ಸಕ್ಕರೆಗೆಲ್ಲ ಉತ್ತೇಜನ ಕೊಡ್ಬೋದಲ್ಲ ಅಂತೇಳಿ. ಆ ನಿಟ್ಟಲ್ಲಿನೇ ನಮ್ಮ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು ಬಂದಿದ್ದಾರೆ. ಈಗ ಹತ್ತು ಲಕ್ಷ ಟನ್ನು ಏನು ಸಕ್ಕರೆ ಉತ್ಪ ಇದು ಎಕ್ಸ್ಪೋರ್ಟ್ ಮಾಡೋದಕ್ಕೆ ಅವಕಾಶ ಇದೆ, ಅದನ್ನು ಹದಿನೈದು ಲಕ್ಷಕ್ಕೂ ಸಹ ಮಾಡೋವಂಥ ಅವಕಾಶ ನಾವು ಒದಗಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್
ಆಮೇಲೆ ಎಥೆನಾಲು ರಾಜ್ಯದಿಂದ ಟೋಟಲಿ ಇನ್ನೂರ ಎಪ್ಪತ್ತು ಕೋಟಿ ಲೀಟ್ರಷ್ಟು ಪ್ರೊಡಕ್ಷನ್ ಆಗ್ತಾ ಇದೆ. ಇದು ಸಕ್ಕರೆ ನಲವತ್ತೊಂದು ಲಕ್ಷ ಟನ್ನು ಪ್ರೊಡಕ್ಷನ್ ಆಗ್ತಾಯಿದೆ. ಈ ನಿಟ್ಟಿನಲ್ಲಿ ಸ್ವಲ್ಪ ಇನ್ನೂ ಹೆಚ್ಚಿನ ರೀತಿ ಬೇರೆ ಬೇರೆ ರಾಜ್ಯಗಳಿಗೆ ಹೆಚ್ಚೆಚ್ಚು ಅವಕಾಶ ಅಲ್ಲಿ ಸಿಕ್ಕಿದೆ. ಸೊ ಇವರು ಅದೇ ರೀತಿ ಪ್ರಸ್ತಾವನೆ ಸಲ್ಲಿಸಿ ಮಾಡಿಕೊಟ್ರೆ ಡೆಫಿನೆಟ್ಲಿ ಕೇಂದ್ರ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸುತ್ತೆ. ಜೊತೆಯಲ್ಲಿ ಏನು ಈ ಸರ್ಕಾರ ಏನು ಸ ಈ ಸಕ್ಕರೆ ವಾರ್ಷಿಕ ಏನಿದೆ ವರ್ಷ ಅದು ಸ ಶುಗರ್ ಸೀಸನ್ ಇಯರ್ ಅಂತ ಏನು ಹೇಳ್ತೀವಿ, ಇದು ಈಗ ಏನು ಯುದ್ಧ ಆದ ಬ ಇರೋ ಸಂದರ್ಭದಲ್ಲಿ ಶಸ್ತ್ರಾಭ್ಯಾಸ ಅನ್ನೋ ರೀತಿಯಲ್ಲಿ ರಾಜ್ಯ ಸರ್ಕಾರದಾಗಿದೆ. ಕಳೆದ ಒಂದು ವರ್ಷದ ಮುಂಚೆನೇ ಏನು ಶುಗರ್ ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ, ಆ ಸಂದರ್ಭದಲ್ಲೇ ಹೋಗಿ ಪ್ರಸ್ತಾವನೆ ಸಲ್ಲಿಸಿ ಸರ್ಕಾರಕ್ಕೆ ಒಂದು ಮನವರಿಕೆ ಮಾಡಿಕೊಟ್ರೆ ಅವಕಾಶ ಇದೆ. ಇವರು ಯಾ ಯಾವುದೂ ಇಲ್ಲ, ಜ ಒಂದು ಸ ರೈತರ ಹತ್ರ ಆಗಿರ್ಬೋದು, ಸಕ್ಕರೆ ಮಾಲೀಕರ ಆಗಿರ್ಬೋದು, ಇದುವರೆಗೂ ಯಾವುದೇ ರೀತಿ ಅವರು ಸರ್ಕಾರ ರೈತರ ಸಾಕಷ್ಟು ಹಲವಾರು ಬೇಡಿಕೆಗಳಿದ್ರೂ ಸಹ ಆಗಲೇ ನಾವೇ ತಾವೇ ಉಲ್ಲೇಖ ಮಾಡ್ತಾಯಿದ್ರಿ, ಒಂದು ತೂಕದ ವಿಚಾರದಲ್ಲಿ ವ್ಯತ್ಯಾಸ ಆಗೋಂಥದ್ದಾಗಿರ್ಬೋದು, ಆಮೇಲೆ ಸಾಕ ಸಾಗಾಣಿಕೆ ಕಟಾವು ವಿಚಾರದಲ್ಲಿ ಎಲ್ಲ ರೀತಿಯಲ್ಲೂ ಸಹ ಸಾಕಷ್ಟು ಅವ್ರ ಸಮ ಸಮಸ್ಯೆಗಳು ಹಂತ ಹಂತವಾಗಿ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಳ್ಳೋ ಸಂದರ್ಭದಲ್ಲಿ ಸರ್ಕಾರ ಯಾವುದೇ ರೀತಿಯಲ್ಲೂ ರೈತರಿಗೆ ಸ್ಪಂದಿಸಿಲ್ಲ. ಸೊ ಈ ನಿಟ್ಟಿನಲ್ಲಿ ಇವಾಗ ಭಾರಿ ದೊಡ್ಡ ಬೃಹದಾಕಾರವಾಗಿ ಈ ಸಮಸ್ಯೆ ಭುಗಿಲೆದ್ದಿದೆ. ಈಗ ಏನು ಮೂರು ಸಾವಿರದ ಮುನ್ನೂರು ಸರ್ಕಾರ ಘೋಷಣೆ ಮಾಡಿದ್ದಾರೆ, ಐವತ್ತು ರೂಪಾಯಿ ಸರ್ಕಾರದಿಂದ ಐವತ್ತು ರೂಪಾಯಿ ಮಾಲೀಕರಿಂದ ಕೊಡಿಸ್ತೀವಿ, ಮೂರು ಸಾವಿರದ ಇನ್ನೂರು ಪ್ಲಸ್ ನೂರು ರೂಪಾಯಿ ಅಂತೇಳಿ. ಇದು ನಿಜವಾಗ್ಲೂ ನಮಗಂತೂ ಬಿ ಜೆ ಪಿ ಅವ್ರಿಗಾಗಿರ್ಬೋದು ಅಥವಾ ರೈತರಿಗೂ ಸಹ ಒಪ್ಪಿಗೆ ಇಲ್ಲ. ಅವ್ರೇನು ಕನಿಷ್ಠ ಬೇಡಿಕೆ ಇದೆ, ನಾವು ಮೂರು ಸಾವಿರದ ನಾನ್ನೂರು ರೂಪಾಯಿ ಕೊಡಲಿ ಅಂತ ಹೇಳ್ತೀವಿ. ಜೊತೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ siddaramaiah ಅವರು ಹಲವಾರು ಪ್ರಸ್ತಾವನೆ ನಿನ್ನೆ ಬರೆದಿದ್ದಾರೆ, ಪತ್ರ ಕೇಂದ್ರ ಸರ್ಕಾರಕ್ಕೆ ಬರೆದಿದ್ದಾರೆ. ಅದ್ರದ್ದು ಡೆಫಿನೆಟ್ಲಿ ಪೂರಕವಾಗಿ ನಮ್ಮ ಸರ್ಕಾರ ಸ್ಪಂದಿಸುತ್ತೆ. ಅದು ಮುಂಚೆನೇ ಮಾಡಿದರೆ ಒಳ್ಳೇದಿರ್ತಿತ್ತು siddaramaiah ಅವರು. ಇದು ಒಂದು ರೀತಿಯಲ್ಲಿ ಈ ಸಂದರ್ಭದಲ್ಲಿ ಒಂದು ನುಣುಚ್ಕೊಳ್ಳೋ ಅಂತ ಒಂದು ಪ್ರಯತ್ನ ಏನು ಇವರಿಗೆ ಸರ್ಕಾರ ಕೇಂದ್ರ ರೈತರಿಗೆ ಒಂದು ರೀತಿಯಲ್ಲಿ ಅವ್ರಿಗೆ ಕಣ್ಣೊರ್ಸೋ ಅಂತ ತಂತ್ರ.
ಓಕೆ, ಸರ್ಕಾರ ತನ್ನ ಕೈಯಲ್ಲಿ ಏನು ಮಾಡಬಹುದೋ ಅದು ಮಾಡಿದೆ ಅಂತ ಈಗ ತೆಗೆದುಕೊಳ್ಳೋಣ.
ಅದಕ್ಕೋಸ್ಕರ ಏನು ಇವತ್ತು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು.